ನಮಸ್ಕಾರ ವೀಕ್ಷಕರೇ, Bigg Boss Kannada season eleven ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಕಿಚ್ಚ ಸುದೀಪ್ ಅವರು ಮಾಡಿದ್ದು ಸರಿನಾ, ತ್ರಿವಿಕ್ರಮ್ನ ಟಾರ್ಗೆಟ್ ಮಾಡಿದ್ದು ಯಾಕೆ, ಇದ್ರ ಬಗ್ಗೆ ಜನರ ಒಪಿನಿಯನ್ ಏನು ಅಂತ ನೋಡೋಣ. ಈ ವಿಡಿಯೋದಲ್ಲಿ ಯಾರಿಗೂ ಸಪೋರ್ಟಿವ್ ಆಗಿ ಮಾತಾಡ್ತಿಲ್ಲ, ಇದು ಜನರು ಕೇಳ್ತಿರೋ ಕ್ವಶನ್ ಅಷ್ಟೇ. Point number one, Bigg Boss bias ಮಾಡಿದೆ ಅಂತ ತ್ರಿವಿಕ್ರಮ್ ಎಲ್ಲೂ ಹೇಳಿಲ್ಲ. ಕೊಟ್ಟಿರೋ ನಾಲ್ಕು ಟಾಸ್ಕಲ್ಲಿ ಮೂರು ಟಾಸ್ಕ್ ಗೆದ್ದಿದ್ದೀವಿ, ಒನ್ ಟಾಸ್ಕ್ ಅಷ್ಟೇ ಸೋತಿರೋದು. ಬಟ್ ಟಾಸ್ಕ್ ವಿನ್ನರ್ ಯಾರು ಅಂತ ನೋಡಿದರೆ ಜನರ ವೋಟಿಂಗ್ ಅಂತ ಹೇಳಿ ಬರೀ ಒನ್ ಟಾಸ್ಕ್ ಗೆದ್ದಿರೋ ಟೀಮೇ ವಿನ್ನರ್ ಮಾಡಿದ್ರು ಅಂತ ತ್ರಿವಿಕ್ರಮ್ ಹೇಳಿರೋ ಮಾತಾಗಿತ್ತು. ಈ ವಿಷಯಕ್ಕೆ ಸುದೀಪ್ ಅವರು ಚಾರ್ಜ್ ಮಾಡಿದ್ ನೋಡಿ ಜನ ಕೇಳಿದ ಇಷ್ಟೇ, ಜನರ ವೋಟ್ ಮೇಲೆ ಟಾಸ್ಕ್ ವಿನ್ನರ್ ಯಾರು ಅಂತ ಡಿಸೈಡ್ ಮಾಡೋದೇ ನಿಜ ಆದರೆ ಟಾಸ್ಕ್ ಯಾಕೆ ಬೇಕು, ಕೊಟ್ಟಿರೋ ಟಾಸ್ಕ್ ಯಾಕೆ ಗೆಲ್ಲಬೇಕು, ಟಾಸ್ಕ್ನ ಯಾಕೆ ಆಡಬೇಕು, ಟಾಸ್ಕ್ ಆಡಿಸಿ ಜಗಳ ಯಾಕೆ ಮಾಡಿಸ್ತೀರಾ, ಒಳ್ಳೆ ಕಂಟೆಂಟ್ ಕೊಡ್ಬೋದಲ್ಲ, ಕಾಮಿಡಿ ತೋರಿಸ್ಬೋದಲ್ಲ. ಪಾಯಿಂಟ್ ನಂಬರ್ ಟು, ಇಷ್ಟು ಸೀಸನ್ಗಳು ಕಂಪೇರ್ ಮಾಡಿದರೆ ಮನೆ ಒಳಗೆ ಯಾರ್ಯಾರು ಯಾರ್ಯಾರ ಬಗ್ಗೆ ಏನೇನು ಮಾತಾಡ್ತಾರೆ ಅಂತ ಈ ಸೀಸನಲ್ಲಿ ಹಾಕಿರೋಷ್ಟು ಮೇ ಬಿ ಯಾವುದ್ರಲ್ಲೂ ಹಾಕಿಲ್ಲ. ಓಕೆ, ಹಾಕಿದ್ರು ಎಲ್ಲರದು ಹಾಕಬೇಕಿತ್ತು. ಫಾರ್ಮಾಲಿಟೀಸ್ಗೆ ಒಂದು ಇಬ್ಬರದ್ದು ಡಮ್ಮಿ ವೀಡಿಯೋ ಹಾಕಿ ತ್ರಿವಿಕ್ರಮ್ದು ಸೀರಿಯಸ್ ವೀಡಿಯೋಸ್ ಹಾಕಿ ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಾ? ಪಾಯಿಂಟ್ ನಂಬರ್ ತ್ರೀ, ಶಿಶಿರ್ ಬಗ್ಗೆ ಚೈತ್ರ ಕುಂದಾಪುರ ಮಾತಾಡಿದ್ದಕ್ಕೆ ಸುದೀಪ್ ಅವರು ಯಾಕೆ ಅಷ್ಟು ಸೀರಿಯಸ್ ಆಗಿಲ್ಲ? ಮೋಕ್ಷಿತಾ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಎಲಿಜಿಬಲ್ ಇದ್ರೂ ಈಗೋ ಇಂದ ಆಡ್ದಲೇ ಇರೋದಕ್ಕೆ ಸುದೀಪ್ ಅವರು ಯಾಕೆ ಅಷ್ಟು ಸೀರಿಯಸ್ ಆಗಲಿಲ್ಲ? ಪಾಯಿಂಟ್ ನಂಬರ್ ಫೋರ್, ಕಿಚ್ಚ ಸುದೀಪ್ ಅವರು ಆಲ್ಮೋಸ್ಟ್ ಒನ್ ಅವರ್ ತ್ರಿವಿಕ್ರಮ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ದು ನೋಡೋ ಜನಕ್ಕೆ ಇಷ್ಟ ಆಗಿಲ್ಲ. ಇನ್ ಕೇಸ್ ತ್ರಿವಿಕ್ರಮ್ ಏನಾದರೂ ಕೆಟ್ಟದಾಗೆ ಮಾತಾಡಿದರೆ ಇಲ್ಲ ಡಿಸ್ರೆಸ್ಪೆಕ್ಟ್ ಆಗಿ ನಡ್ಕೊಂಡಿದ್ರೆ ಓಕೆ ಅನ್ಬೋದಿತ್ತು. ಬಟ್ ಅಷ್ಟು ಚಿಕ್ಕ ವಿಷಯನ ಸುದೀಪ್ ಅವರು ಅಷ್ಟು ದೊಡ್ಡ ಇಶ್ಯೂ ಮಾಡಿದ್ ನೋಡಿ ಜನ ಹೇಳ್ತಿರೋದು ಇಷ್ಟೇ, ಕುಂಬಳಕಾಯಿ ಕಳ್ಳ ಯಾರು ಅಂದರೆ ಹೆಗ್ಲು ಮುಟ್ಕೊಂಡು ನೋಡಿದ್ರಂತೆ ಅಂತ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.